ದೇವಸ್ಥಾನ ಹುಂಡಿ ಎಣಿಕೆ ವಿಚಾರ ಆರ್‌ಐ ವಿರುದ್ಧ ಸ್ಥಳೀಯರ ಆಕ್ರೋಶ. ದೇವಸ್ಥಾನಕ್ಕೆ ಮೂಲಭೂತ ಸೌಕರ್ಯಗಳು ಕಲ್ಪಿಸುವಲ್ಲಿ ತಾಲೂಕು ಆಡಳಿತ ವಿಫಲ. ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಕೆರಾಗುಟ್ಟಹಳ್ಳಿ ಗ್ರಾಮದಲ್ಲಿರುವ ಮುಜರಾಯಿ ಇಲಾಖೆಗೆ ಸೇರಿದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಹುಂಡಿ ಎಣಿಕೆ ಕಾರ್ಯಕ್ರಮ ಇಂದು ಆಯೋಜಿಸಲಾಗಿದ್ದು, ಹುಂಡಿ ಎಣಿಕೆ ಕಾರ್ಯಕ್ರಮಕ್ಕೆ ಕಂದಾಯ ಇಲಾಖೆ ಅಧಿಕಾರಿಗಳು ಸೂಕ್ತ ಮಾಹಿತಿ ನೀಡದೆ ಹುಂಡಿ ಎಣಿಕೆ ಕಾರ್ಯಕ್ರಮ ನಡೆಸುತ್ತಿದ್ದಾರೆ ಎಂದು ಸದರಿ ಗ್ರಾಮದ Srinivas Reddy, M Narasimhappa, KM Sriramappa, Madi Venkateshappa, RGK Srinivas, KN Lakshmipathi, KS Pradeep, Saddam Muniyappa, Raghavendra Ganeshappa ಎಂಬುವರು ಆರೋಪಿಸಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರುಗಳು, ಹುಂಡಿ ಎಣಿಕೆ ಮಾಡುತ್ತಿದ್ದನ್ನು ಗಮನಿಸಿದ ಸ್ಥಳೀಯರು ಕಂದಾಯ ಇಲಾಖೆಯ ರೆವೆನ್ಯೂ ಇನ್ಸ್ಪೆಕ್ಟರ್ ಅವರಿಗೆ ಹುಂಡಿ ಎಣಿಕೆ ಕುರಿತು ಮಾಹಿತಿ ನೀಡದಿರುವ ಬಗ್ಗೆ ಪ್ರಶ್ನಿಸಿದ್ದಕ್ಕೆ ಬೇಜವಾಬ್ದಾರಿ ಉತ್ತರ ನೀಡಿದ್ದಲ್ಲದೆ, ಹುಂಡಿ ಎಣಿಕೆಯ ವಿಡಿಯೋಗ್ರಾಫಿ ಮಾಡದೆ ತಮಗೆ ಇಷ್ಟ ಬಂದಂತೆ ಎಣಿಕೆ ಕಾರ್ಯ ನಡೆಸುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ? ತಾಲೂಕಾಡಳಿತ ಸದರಿ ದೇವಸ್ಥಾನಕ್ಕೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸುವುದರಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದೆ ಎಂದು ದೂರಿದರು.
ಇಲ್ಲ ಸರ್, ಇಲ್ಲ, ಸ್ವಲ್ಪ ಬಿಸಿ ಆಗೋದು ನಡುವೆ. ನಾನು ಉಂಡಿ ಎಣಿಕೆ ಮಾಡ್ತಾ ಇದ್ದೀವಿ. ಹಾಂ, ಹ್ಞೂ, ನಾಳೆ ಬರ್ತೀರಾ ಪೂಜೆಗೆ? ನಾಳೆ ಬನ್ನಿ.
ಕದ್ರಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ ಇದು. ಪುರಾತನ ಕಾಲದಿಂದ ಇಲ್ಲಿ ಪ್ರಸಿದ್ಧಿಯಾಗಿ ಜಾತ್ರೆ ಎಲ್ಲ ನಡ್ಕೊಂಡು ಬಂದಿರುತ್ತೆ. ಆಮೇಲೆ ಇಲ್ಲಿ ಎಲ್ಲ ಭಕ್ತರು ಸುತ್ತಮುತ್ತಲವರು ಸುಮಾರು ದೂರದಿಂದ ಎಲ್ಲ ಬರ್ತಾರೆ. ಇಲ್ಲಿ ಜಾತ್ರೆ, ವಿಶೇಷ ಪೂಜೆಗಳು ಶನಿವಾರ ದಿನಗಳಲ್ಲಿ, ವೈಕುಂಠ ಏಕಾದಶಿ, ಕಾರ್ತಿಕ ಮಾಸ, ಎಲ್ಲ ಮಾಸಗಳಲ್ಲೂ ಚೆನ್ನಾಗಿ ಪೂಜೆ, ದಿನ ಅಭಿಷೇಕಗಳು ನಡೀತಾ ಇದೆ, ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಹೀಗಿರುವಾಗ ಮೊನ್ನೆ ಉಂಡೆ ಎಣ್ಸೋಕ್ಕೆ ಡೇಟ್ ಕೊಟ್ಟಿದ್ದರು. ಡೇಟ್ ಕೊಟ್ಟು ಆಮೇಲೆ ಏನೂ ಬರಲಿಲ್ಲ ಅವರು. ಇಲ್ಲಿ ಊಟ ಎಲ್ಲ ಮಾಡಿಸಿ ಅದೆಲ್ಲ ವೇಸ್ಟ್ ಆಯಿತು. ಸರಿ, ಇವತ್ತು ಬಂದಿದ್ದರು. ಇವತ್ತು ಕೇಳಿದ್ದಕ್ಕೆ, ಯಾಕೆ ಸರ್ ಮೊನ್ನೆ ಬರಲಿಲ್ಲ ನೀವು ಅಂದರೆ, ನೀನು ಯಾಕೆ ನಿನಗೇನು ಲಾಸ್ ಆಗುತ್ತೇನೋ, ನೀನು ಯಾರು ಕೇಳೋಕ್ಕೆ, ಹಂಗೆ ಹಿಂಗೆ ಅಂತ ಬೇಜವಾಬ್ದಾರಿಯಿಂದ ಆರ್‌ಐ ಸಾಹೇಬರು ಮಾತಾಡಿದ್ರು. ಅದಕ್ಕೆ ನಾವು ಕೇಳಿದ್ವು, ನೀವ್ಯಾರು, ನೀವು ಜವಾಬ್ದಾರಿ ಇದೆಯಾ, ನಿಮ್ಮ ಜವಾಬ್ದಾರಿ ತಗೊಂಡು ಬನ್ನಿ, ಇಲ್ಲಿಷ್ಟು ದೇವಸ್ಥಾನ ಸರ್ಕಾರದಿಂದ ನಿಮ್ಮ ಜವಾಬ್ದಾರಿ ಏನು ಮಾಡ್ತಾ ಇದ್ದೀರಿ, ಇಲ್ಲಿ ಎಲ್ಲ ಭಕ್ತಾದಿಗಳು ಅವರು ಇವರು ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ, ನೀವೇನು ಮಾಡ್ತಾ ಇಲ್ಲ ಅಂತ ನಾವು ಮಾತಾಡಿದ್ವು. ಅದು ಅಷ್ಟೊತ್ತಿಗೆ ಎಲ್ಲ ಆಯಿತು ಅಂತೇಳಿ, ನಮ್ಮ ಪಬ್ಲಿಕ್ ಎಲ್ಲ ಬರಬಾರ್ದು, ಇರಬಾರ್ದು ಇಲ್ಲಿ, ಹೋಗಿ ನೀವು, ನಿಮ್ಗೆ ಸಂಬಂಧ ಇಲ್ಲ ಅಂತ ಮಾತಾಡಿದ್ರು. ತಿರುಗಿ ಮೊನ್ನೆ ಹುಣಸೆ ಮರದ್ದು ಹರಾಜು ಹಾಕಿದ್ರು. ಅದು ರಸೀದಿ ಕೇಳಿದ್ರೆ ಕೊಡ್ತೀನಿ ಕೊಡ್ತೀನಿ ಅಂತ ಇದ್ದಾರೆ. ಸುಮಾರು 15 ದಿನ ಆಯಿತು.
ಹುಣಸೆ ಮರ ಹರಾಜಾಕಿ ಅದು 12,000ಕ್ಕಾಗಿದೆ.
ಎಷ್ಟು ಸಾವಿರಕ್ಕೆ ಆಗಿರೋದು? ಎಷ್ಟು ಮರಗಳು?
56 ಹುಣಸೆ ಮರ 12,000ಕ್ಕಾಗಿದೆ. ಕೆಲವೆಲ್ಲ ಮರಗಳೆಲ್ಲ ಫಸಲು ಬಂದಿಲ್ಲ. ಅದು ಯಾವಾಗಲೂ ಮೊದಲೇ ಮಾಡಬೇಕಾಗಿತ್ತು. ಇವ್ರ ಜವಾಬ್ದಾರಿ ಏನು ಅಂದರು 1% ಮಾಡಲ್ಲ.
ಎಲ್ಲ ಡಿಸೆಂಬರ್ನಲ್ಲಿ ಮಾಡ್ತಾ ಇದ್ವಿ.
ಹಾಂ, ಡಿಸೆಂಬರು ನವಂಬರೆಲ್ಲ ಮಾಡ್ತಾಯಿದ್ರು, ಹೂವು ಇದ್ದಾಗೆ ಮಾಡ್ತಾಯಿದ್ರು. ತಿರುಗಿ ಆಮೇಲೆ ಉಂಡಿ ಎನಿಸೋದು, ಜಾತ್ರೆ ಆದಮೇಲೆ ಉಂಡಿ ಫುಲ್ಲಾಗುತ್ತೆ. ಜಾತ್ರೆ ಆಗಿ ಸುಮಾರು ವರ್ಷ ಆಯಿತು. ಇವಾಗ ಜಾತ್ರೆ ಮುಂದೆ ಬರ್ತಾರೆ. ಇವಾಗ ಎನಿಸ್ಕೊಂಡು ಹೊರಟೋದ್ರೆ ತಿರುಗಿ ಜಾತ್ರೆ ಬರುತ್ತೆ ನೋಡಿ ನೆಕ್ಸ್ಟು, ಆ ಜಾತ್ರೆಗೆ ಬರೋದು. ಅಷ್ಟು ದಿನ ಆ ನೋಟುಗಳು ಆ ದುಡ್ಡು ಎಲ್ಲ ಒಂಥರ ಕೊಲೆ ಆಗುತ್ತೆ. ಮೊನ್ನೆ ಸುಮಾರು ಒಂದು 20,000 ನೋಟುಗಳು ವೇಸ್ಟ್ ಆಯಿತು. ಏನು ಜವಾಬ್ದಾರಿ ಇವ್ರು ಮಾಡೋದು? ಏನಾದರೂ ಕೇಳಿದ್ರೆ ನೀವ್ಯಾರು, ನೀವ್ಯಾರು, ಇವ್ರು ಯಾರು ಅಂತ. ಇವ್ರು ಬರ್ತಾರೆ ಹೋಗ್ತಾರೆ, ಏನು ಜವಾಬ್ದಾರಿ ಮಾಡ್ತಾರೆ? ಸುಮಾರು 5 ಅಂಗಡಿ 6 ಅಂಗಡಿ ಭಕ್ತಾದಿಗಳು ಕಟ್ಟಿಸ್ಕೊಟ್ಟಿದ್ದಾರೆ. 200 ರೂಪಾಯಿ ಕೊಟ್ಟಿರೋದು 15 ವರ್ಷ ಆಗಿದೆ. ಇವತ್ತಿಗೂ ಅವ್ರು ದುಡ್ಡು ಕಟ್ತಾ ಇದ್ದಾರೆ, ಬಾಡಿಗೆ ಕಟ್ತಾ ಇದ್ದಾರೆ. ಒಂದು 100 ರೂಪಾಯಿ ಜಾಸ್ತಿ ಮಾಡಬೇಕು ಅನ್ನೋ ಜ್ಞಾನನೇ ಇವ್ರಿಗಿಲ್ಲ. ಮಾತಾಡಿದ್ರೆ ಕಾನೂನು ಮಾತಾಡ್ತಾರೆ, ನಮ್ಮ ಕಾನೂನು ಹಂಗಿದೆ ಹಿಂಗಿದೆ ಅಂತ. ಕಾನೂನು ಇವರೇ ನೋಡಿರೋದು? ಕಾನೂನು ಯಾರು ಮಾಡಿರೋದು? ಪಬ್ಲಿಕ್ಗೆ ಇವ್ರು ಮರ್ಯಾದೆ ಕೊಡಲ್ಲ. ಇವರು ಒಂದು ಹೋಬಳಿ ಅಧಿಕಾರಿಯಾಗಿ ಇವ್ರಿನ ಜವಾಬ್ದಾರಿ ಏನು ಮಾಡ್ತಾರೆ? ಮಾತಾಡಿದ್ರೆ ಏನೋ ಉದ್ದೇಶಪೂರ್ವವಾಗಿ ಇವ್ರ ಮೇಲೆ ನಾವು ಬರ್ತೀವಂತ. ಯಾರು ಇವರು ಉದ್ದೇಶಪೂರ್ವವಾಗಿ ಬರೋಕ್ಕೆ? ನಾವು ಏನು ಅವ್ರದ್ದು ಉದ್ದೇಶಪೂರ್ವವಾಗಿ? ಅವ್ರ ಆಸ್ತಿ ನಮ್ಗೆ ಬರ್ಬೇಕಾ, ನಮ್ಮ ಆಸ್ತಿ ಅವ್ರಿಗೆ ಹೋಗ್ಬೇಕಾ? ದೇವ್ರ ಕೆಲಸ ಮಾಡಿ, ನಾವು ದೇವ್ರ ಕೆಲಸನ ಮಾಡೋದು, ನೀವು ಮಾಡೋದು ಅದೇ. ವರ್ಷಕ್ಕೆ 2 ಸಲ ಬರ್ತಾರೆ ಅಷ್ಟೇ ಇಲ್ಲಿ ಉಂಡಿ ಎನ್ಸೋಕ್ಕೆ. ಜಾತ್ರೆ ದಿನ, ತೇರು ದಿನ ಅಷ್ಟು ಜಾತ್ರೆ ಆಗುತ್ತಲ್ಲ 10 ದಿನ ಎಷ್ಟು ಖರ್ಚು ಮಾಡ್ತಾ ಇದ್ದಾರೆ ಮುಜರಾಯಿ ಇಲಾಖೆಯಿಂದ. ಮುಜರಾಯಿ ದೇವಾಲಯ ಇಷ್ಟು ದರ್ಬಾರ್ ಮಾಡ್ತಾರಲ್ಲ ಇವರು, ಏನು ಮಾಡ್ತಾ ಇದ್ದಾರೆ, ಏನು ಜವಾಬ್ದಾರಿ ಮಾಡ್ತಾರೆ? ನೀರಿಲ್ಲ ಇಲ್ಲಿ, ಭಕ್ತಾದಿಗಳು ಬಂದರೆ ಒಂದು ಟಾಯ್ಲೆಟ್ ಇಲ್ಲ, ಸ್ನಾನಗೃಹಗಳಿಲ್ಲ, ಯಾವುದೋ ಊರಿಗೆ ಹಾಕಿರೋ ಬೋರ್ವೆಲ್ಲಲ್ಲೇ ಬಿಡ್ತಾ ಇದ್ದಾರೆ ದೇವಸ್ಥಾನ ಅಂತ. ದೇವಸ್ಥಾನದ್ದೇನು ನೀರಿಲ್ಲ ಇಲ್ಲಿ, ಅರ್ಥ ಆಯ್ತಾ? ಮಾಡಿದ್ರೆ ಮಾತಾಡಿದ್ರೆ ಏನೇನೋ ಕಾನೂನು, ಏನೇನೋ ಕಾನೂನು. ಜನ ಬಂದರೆ ರಥೋತ್ಸವ ಆಗುತ್ತೆ, ನೀರಿನ ಸೌಕರ್ಯ ಬೇಕು, ದನಗಳಿಗೆ ಹುಲ್ಲು ಬೇಕು, ಅಂಗಡಿಗಳು ಬಂದರೆ ಅವ್ರಿಗೆಲ್ಲ ವ್ಯವಸ್ಥೆ ಬೇಕು. ಏನೂ ಜವಾಬ್ದಾರಿ ಇಲ್ಲ. ತೇರು ದಿನ ಬರೋದು ಹೋಗೋದು, ಬಿಲ್ಟಪ್ ಪಡ್ಕೊಂಡು ಎಲ್ಲ ಭಕ್ತಾದಿಗಳು ಮಾಡ್ತಾ ಇದ್ದಾರೆ, ನಮ್ಮ ಮೇಲೆ ರೋಪ ಹಾಕ್ತಾರೆ. ಮೊದಲಿಂದ ಉಂಡಿ ಎನಿಸಿದ್ರೆ ಸುತ್ತಮುತ್ತ ಊರವರೆಲ್ಲ ಬರ್ತಾಯಿದ್ರು, ಸುಮಾರು ಒಂದು 100 ಜನ ಜಮಾ ಆಗ್ತಾಯಿದ್ರು. ಎಲ್ಲರೂ ಬಂದು ಎಲ್ಲ ನಾವೆಲ್ಲ ಎನಿಸ್ಬಿಟ್ಟು ಸಾಯಂಕಾಲದವರೆಗೂ ಎಲ್ಲ ಕಟ್ಟೆಗಳು ಕಟ್ಟಿ ಅವ್ರಿಗೊಂದು ಚೀಲಕ್ಕೆ ಹಾಕಿ ಮೂಟೆ ಕಟ್ಟು ಅವ್ರ ಕಾರ್ಗೆ ಹಾಕೊಂಡು ಹೋಗ್ತಾಯಿದ್ರು. ನಾವು ಅವಾಗ ಮನೆಗೆ ಹೋಗ್ತಾಯಿದ್ವು.
CC camera ಮುಖಾಂತರ.
ಹಾಂ, CC ಕ್ಯಾಮ್ರಾಗಳು ಬರ್ತಾಯಿದ್ವು, ಇದು ವಿಡಿಯೋ ತೆಗಿತಾಯಿದ್ರು. ಇವತ್ತು ವಿಡಿಯೋನೆಲ್ಲ ಏನೆಲ್ಲ ತೆಗೆದುಬಿಟ್ಟಿದ್ದಾರೆ. ಅದೆಷ್ಟು ದುಡ್ಡು ಯಾಮಾರಿಸಿದ್ದಾರೆ ನಮ್ಗೇನು ಗೊತ್ತು, ನಾವು ಬರೋಷ್ಟಾಗ್ತಾ ತೆಗೆದುಬಿಟ್ಟಿದ್ದಾರೆ.
ಏನು ಸರ್ ಇದು ಜವಾಬ್ದಾರಿ ಇಲ್ದಿರ ಮಾಡ್ತಾ ಇದ್ದಾರೆ. ಪೇಪರ್ ಅವ್ರು ಕರಿತಾ ಇದ್ವು, ವಿಡಿಯೋ ಅವ್ರು ಕರೆಸ್ತಾ ಇದ್ವು, ಎಲ್ಲವರ ಸಮ್ಮುಖದಲ್ಲಿ ದುಡ್ಡು ಎಣಿಸ್ತಾ ಇದ್ದಿದ್ದು. ನಾವು ಬರೋಷ್ಟೊತ್ತಾಗ ಉಂಡಿ ತೆಗೆಸ್ಬಿಟ್ಟಿದ್ದಾರೆ. ಏನು ಉದ್ದೇಶ? ವಿಡಿಯೋ ಇಲ್ಲ, ಪೇಪರ್ ಅವರಿಲ್ಲ, ಪಬ್ಲಿಕ್ ಜನ ಇಲ್ಲ, ಉಂಡಿ ತೆಗೆಸ್ಬಿಟ್ಟಿದ್ದಾರೆ.
ಯಾರು ಅವರು?
ಮೆಮೊ ಕಳಿಸ್ಬಿಟ್ಟು ಊರಿಗೆ ಯಾರೋ ಒಬ್ಬರೋ ಇಬ್ರಿಗೆ ಹಂಗೆ ಕೊಟ್ಬಿಟ್ಟು ಬರೋದು.
ಹೇಳಿ ಸರ್.
ಅವ್ನು ಮೆಮೊ ಕೊಟ್ಟಿರೋನು ಬಂದಿಲ್ಲ ಇವತ್ತು, ಆಯಿತಾ? ಕರೆಸ್ಬಿಟ್ಟು ನಾನು ಸೈನ್ ಹಾಕಿದ್ದೀನಿ. ನಾನು ಬೇಡ, ಇಲ್ಲಪ್ಪ ನೀವು ದಿನ ಡೇಟ್ ಕೊಡ್ತೀರಾ, ಬರಲ್ಲ ಏನೂ ಇಲ್ಲ, ನಾವು ಸುಮ್ಮನೆ ಕೆಲಸ ಬಿಟ್ಟು ಬರಬೇಕಲ್ಲೇ ಹೋಗ್ರಿ ಅಂದರೆ ಬಿಡಲಿಲ್ಲ, ಸೈನ್ ಹಾಕ್ಸ್ಕೊಂಡು ಬಂದಿದ್ದಾನೆ. ಬಂದರೆ ಏನು, ಇಲ್ಲಿ ಬರೋಷ್ಟೊತ್ತಿಗೆ ಉಂಡಿ ತೆಗೆದ್ಬಿಟ್ಟು ಅವ್ರ ಕೆಲಸ ಅವ್ರು ಮಾಡ್ತಾಯಿದ್ದಾರೆ. ಇಂಥ ಅಧಿಕಾರಿ ಬೇಡ ಇಲ್ಲಿ, ಜವಾಬ್ದಾರಿಯುತವಾಗಿ ಬಂದು ಇದು ಮುಜರಾಯಿ ದೇವಸ್ಥಾನ ದೊಡ್ಡ ಜಾತ್ರೆ ಆಗುತ್ತೆ, ಭಕ್ತಾದಿಗಳು ಬೇಜಾನ್ ಬರ್ತಾ ಇರ್ತಾರೆ, ಅವರು <clears throat> ಸೌಕರ್ಯಗಳೇನು, ದೇವಸ್ಥಾನ ಸೌಲಭ್ಯಗಳೇನು, ಇಲ್ಲಿ ಜನರಿಗೆ ಏನು ಸೌಕರ್ಯ ಇರಬೇಕು, ಭಕ್ತಾದಿಗಳು ಬಂದರೆ ಎಲ್ಲ ಮಾಡೋ ಥರ <clears throat> ಇರಬೇಕು. ಪ್ರಕಾಶ್ ಸ್ವಾಮಿ ಅಂತಿದ್ರು, ಅವರೆಲ್ಲ ನಮ್ಗೆ ಹೇಳ್ತಾ ಇದ್ರು, ಎಲ್ಲ ಪಬ್ಲಿಕ್ ಕರೆಸ್ಕೊಂಡು ಜಾತ್ರೆ ಬಂದಿದೆ, ಚೆನ್ನಾಗಿ ಎಲ್ಲರೂ ಜವಾಬ್ದಾರಿಯಿಂದ ಮಾಡಿ, ನಿಮಗೂ ಒಳ್ಳೆಯ ಹೆಸರು ನಮಗೂ ಒಳ್ಳೆಯ ಹೆಸರು ಅಂತ. ಇಂಥ ಆರ ಯಾವಾಗಲೂ ಬಂದಿಲ್ಲ. ದಯವಿಟ್ಟು ಈತನ್ನ ಸಸ್ಪೆಂಡ್ ಮಾಡಿಸ್ಬೇಕು. ನಮ್ಮ ಜಾತ್ರೆಗೆ, ನಮ್ಮ ಬೋಬ್ಲಿಗೆ ಬೇಡ ಇವರು. <clears throat> ಆಫೀಸಲ್ಲಿ ಕೂತ್ಕೊಂಡು ದುಡ್ಡುಗಳು ಜಮಾ ಮಾಡಿಕೊಂಡು ಅದು ಇದು ಅಂತ ಏನೋ ಒಂದು ಖಾತೆಗೆ ಹೋಗೋಷ್ಟಿಲ್ಲ, ಏನಾದ್ರು ಒಂದು ಪೇಪರ್ ಬೇಕು ಅಂದರೆ ದುಡ್ಡು ತಿಂಗ್ಳುಗಟ್ಟಲೆ ತಿರುಗಿಸೋದು, ಈ ಥರ ಎಲ್ಲ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಆಫೀಸ್ಗಳಲ್ಲಾದರೆ ಕೆಲಸ ಮಾಡ್ತಾರೆ, ಮುಜರಾಯಿ ದೇವಸ್ಥಾನದಿಂದ ಏನೂ ಮಾಡಲ್ಲ ಇವರು.
ಅಂತ ನಾನು ಕೋಟಗಲ್ ಪಂಚಾಯತಿ ಕೋಟಗಲ್ ಗ್ರಾಮದಲ್ಲಿರೋನು.
ಕೊಡಗಲ್ ಗ್ರಾಮ
ಈ ಊರು, ಈ ಗ್ರಾಮ, ಈ ದೇವಸ್ಥಾನಕ್ಕೆ ನೌಕರಿ ಆದ ಕೆಲಸ ನಮ್ಮ ತಂದೆ ಮುತ್ತಾತರ ಕಾಲದಿಂದ, ನಮ್ಮ ತಾತರ ಮುತ್ತಾತರ ಕಾಲದಿಂದ ಮಾಡ್ತಾ ಇದ್ದಾರೆ. ಇವಾಗಲೂ ನಾವು ಅದೇ ಮಾಡ್ತಾ ಇದ್ದೀವಿ. ಇಲ್ಲಿ ಮೂಲ ಸೌಕರ್ಯಗಳು ಏನು ಮಾಡ್ತಾ ಇಲ್ಲ ಗೌರ್ಮೆಂಟ್. ಒಂದು ವರ್ಷಕ್ಕೆ 50,000 ರೂಪಾಯಿಂದ 50 ಲಕ್ಷ, 50,000, 20 ಲಕ್ಷ ಜಮಾ ಆಗುತ್ತೆ.
20 ಲಕ್ಷ 25 ಲಕ್ಷ ಜಮಾ ಆಗುತ್ತೆ.
ದೇವಸ್ಥಾನದ್ದು, ಇದು ಟೆಂಡರ್ದು, ಆಮೇಲೆ ಉಂಡಿದು ಎಲ್ಲ ಸೇರಿಕೊಂಡು, ಅಂಗಡಿಗಳದ್ದು ಎಲ್ಲ ಸೇರಿಕೊಂಡು ಒಂದು 20,000 ಜಮಾ ಆಗುತ್ತೆ, 20 ಲಕ್ಷ.
ಅಂಗಡಿಗಳದ್ದು 20 ಲಕ್ಷ
ಅದು ಒಂದು ಸೌಕರ್ಯ ಇಲ್ಲ. ಹೆಣ್ಮಕ್ಳು ಬಂದರೆ ಇಲ್ಲಿ ಏನು ಆಚೆ ಕಡೆಗೆ ಹೋಗ್ತಾ ಇದ್ದಾರೆ, ನೀರಿಲ್ಲ, ನೀರು ಸೌಕರ್ಯ ಇಲ್ಲ, ಆಚೆ ಕಡೆ ಹೋಗ್ತಾ ಇದ್ದಾರೆ, ಬೇರೆ ಕಡೆಯಿಂದ ನೀರು ಬರ್ತಾ ಇದೆ. ನಾವು ಇವಾಗ ಜಾತ್ರೆ ಬೇಕು ಅಂದರೆ ನೀರಿಲ್ಲ ಇಲ್ಲಿ. ಇದು ಟ್ರ್ಯಾಕ್ಟರ್ಗಳಿಂದ ಓಡಿಸ್ಬೇಕು ಇನ್ನು. ಅದು ಜವಾಬ್ದಾರಿ ಅವ್ರು ತಗೊತಾ ಇಲ್ಲ. ಈ ಮೂಲಭೂತ ಸೌಕರ್ಯಗಳು ಮಾಡಿ ಮಾಡಿ ಅಂತ ನಾವು ಎಷ್ಟೋ ಜನ ಎಷ್ಟೋ ಸಲ ಕೇಳಿದ್ದೀವಿ. ಕೇಳಿದ್ರು ತಹಶೀಲ್ದಾರು ಅದಕ್ಕೆ ಅರ್ಜಿಗಳು ಕೊಟ್ಟಿದ್ದೀವಿ, ತಹಶೀಲ್ದಾರು ಅದಕ್ಕೆ ಗಮನ ಕೊಡ್ತಾ ಇಲ್ಲ, RI ಸಾಹೇಬರು ಕೊಟ್ಟಿಲ್ಲ, AC ಸಾಹೇಬರು ಕೊಟ್ಟಿಲ್ಲ, ಯಾರೂ ಅದಕ್ಕೆ ಕೋಪರೇಟಿವ್ ಕೊಡ್ತಾ ಇಲ್ಲ.
ಅರ್ಜಿಗಳು ಕೊಟ್ಟಿದ್ದೀವಿ, ಅರ್ಜಿಗಳು ACಗೂ DC ಕೊಟ್ಟಿದ್ದೀವಿ.
ಇವಾಗ ಸಾವಿರಾರು ಜನ ಹೆಣ್ಮಕ್ಳು ಬರ್ತಾರೆ, ಅವ್ರ ಪರಿಸ್ಥಿತಿನ ನಾವು ನೋಡೋಕೆ ಆಗ್ತಾ ಇಲ್ಲ ಇಲ್ಲಿ, ನಮಗೆ ಬೇಜಾರಾಗುತ್ತೆ, ಆ ಥರ ಮಾಡ್ತಾ ಇದ್ದಾರೆ. ಇದನ್ನು ಗಮನಕ್ಕಿಟ್ಕೊಂಡು ಆ ಸರ್ಕಾರದವರೆಲ್ಲ ಇದನ್ನು ಪರಿಶೀಲನೆ ಮಾಡಿ ನಮ್ಗೆ ಅನುಕೂಲ ಮಾಡಿಕೊಟ್ರೆ ಆಯಿತು, ಇಲ್ಲ ಅಂದರೆ ಒಳ್ಳೆ ಆದಾಯ ಕಳಿಸಿ ನಮ್ಗೆ ಅನುಕೂಲ ಮಾಡಿಕೊಟ್ಟಾಗ ಕೊಡಿಸ್ಬೇಕು, ಕಟ್ಸ್ಬೇಕು ಸರ್.
ಒಳ್ಳೆ ಆದಾಯ ಕಲಿಸ್ಬೇಕು.